ಮೋದಿ ಉತ್ತರಾಧಿಕಾರಿ ಯೋಗಿನ Amit Shah ನ? ಪ್ರಧಾನಿಯಾಗಿ ಮೋದಿ ಜನಪ್ರಿಯತೆ ಕುಸಿತ ಕಾಣ್ತಾ ಇದೆಯಾ? ವಿಪಕ್ಷ ನಾಯಕರಾದ ಮೇಲೆ ರಾಹುಲ್ ಪ್ರೊಫೈಲ್ ಬಿಲ್ಡ್ ಆಯ್ತಾ? ಅಸಲಿಗೆ ಈಗ ಚುನಾವಣೆ ನಡೆದ್ರೆ ಗೆಲ್ಲೋದು ಯಾರು? ಮುಂದಿನ ಚುನಾವಣೆಯಲ್ಲಿ BJP ಗೆಲ್ಲುತ್ತಾ, Congress ಗೆಲ್ಲುತ್ತಾ? ಸ್ನೇಹಿತರೆ, ಎಲ್ಲ ಪ್ರಶ್ನೆಗಳಿಗೆ ಅಥವಾ ಎಲ್ಲ ಕುತೂಹಲಗಳಿಗೆ ಹೊಸ Survey ಉತ್ತರ ಕೊಡುವ ಪ್ರಯತ್ನ ಮಾಡಿದೆ. ದೇಶದ ಪ್ರತಿಷ್ಠಿತ ಮಾಧ್ಯಮ ಸಂಸ್ಥೆ INDIA ಟುಡೇ ಗ್ರೂಪ್ ಪ್ರತಿ ಸಲದಂತೆ ಈ ಬಾರಿ ಕೂಡ Mood of the Nation survey ನಡೆಸಿದ್ದು, ಅದರಲ್ಲಿ ಅನೇಕ ಇಂಟ್ರೆಸ್ಟಿಂಗ್ ವಿಚಾರಗಳು ಬಯಲಾಗಿವೆ. BJP ಕುರಿತಂತೆ, Congress ಕುರಿತಂತೆ, ದೇಶದ ರಾಜಕಾರಣದ ಕುರಿತಂತೆ ಜನರ ಮೂಡ್ ಹೇಗಿದೆ ಅಂತ ಅವರು ಗೇಜ್ ಮಾಡೋ ಪ್ರಯತ್ನ ಮಾಡಿದ್ದಾರೆ. ಹಾಗಿದ್ರೆ ಆ ಸರ್ವೆಯಲ್ಲಿ ಸಿಕ್ಕಿರೋ ಉತ್ತರಗಳೇನು ಈ ಎಲ್ಲ ಪ್ರಶ್ನೆಗಳಿಗೆ? ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ನೀವು ನೋಡ್ತಾ ಇದ್ದೀರಾ Masth Magaa ಡಾಟ್ ಕಾಮ್, ನಾನು Amar Prasad. ನೀವೇನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸ್ನೇಹಿತರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನ ಮರಿಬೇಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಬನ್ನಿ ಆರಂಭ ಮಾಡೋಣ. ಮೋದಿ ಬಳಿಕ BJP ಗೆ ಯಾರು? ಇದು BJP ಯ ಒಳಗೆ ಮತ್ತು ದೇಶದ ರಾಜಕಾರಣದಲ್ಲಿ ಸಾಕಷ್ಟು ದಿನಗಳಿಂದ ಕಾಡ್ತಾ ಇರೋ ಪ್ರಶ್ನೆ. ಯಾಕಂದ್ರೆ ಸದ್ಯ ದೇಶದಲ್ಲಿ BJP ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿ, ಬಹುಮತ ಬಂದಿಲ್ಲ ಅಂದ್ರೂ ಕೂಡ ಪ್ರಭಾವ ಬೀರೇ ಬೀರುತ್ತೆ. ಅದರಲ್ಲೂ ಮೋದಿ ಮೂರು ಸಲ ಪಿ ಎಂ ಆಗಿದ್ದಾರೆ. ಈಗ ವಯಸ್ಸಿನ ಕಾರಣಗಳಿಂದ ಅಥವಾ ಇತರ ಕಾರಣಗಳಿಂದ ಮೋದಿ ಐದು ವರ್ಷದ ಬಳಿಕ ಅಥವಾ ಹತ್ತು ವರ್ಷದ ಬಳಿಕವಾದರೂ ಕೆಳಗಿಳಿದ್ರೆ ಅಲ್ಲಿ ಮೋದಿಯವರ ಬಳಿಕ ಯಾರು ಅನ್ನೋ ಪ್ರಶ್ನೆಗೆ ಉತ್ತರ ಹುಡುಕ್ಲೇಬೇಕಲ್ಲ. BJP ಲಿ ಯಾರು ಅವರ ಸಕ್ಸೆಸರ್ ಅಂತ ಆ ಪ್ರಶ್ನೆಗೆ ಈಗ ನಂಬರ್ ಒನ್ ಸ್ಥಾನದಲ್ಲಿ ಮತ್ತೆ Amit Shah ಕಾಣಿಸ್ಕೊಂಡಿದ್ದಾರೆ. ಶೇಕಡ ಇಪ್ಪತ್ತೈದರಷ್ಟು ರೇಟಿಂಗ್ Amit Shah ಗೆ ಸಿಕ್ಕಿದೆ. ಎರಡನೇ ಜಾಗದಲ್ಲಿ U P C M Yogi Adityanath ಇದ್ದಾರೆ ಹತ್ತೊಂಬತ್ತು ಪರ್ಸೆಂಟ್ ರೇಟಿಂಗ್ನೊಂದಿಗೆ. ಮೂರನೇ ಸ್ಥಾನದಲ್ಲಿ ಹೆದ್ದಾರಿ ಮಂತ್ರಿ Nitin Gadkari ಇದ್ದಾರೆ, ಇವರಿಗೆ ಹದಿಮೂರು ಪರ್ಸೆಂಟ್ ರೇಟಿಂಗ್ ಸಿಕ್ಕಿದೆ. ಗಮನಿಸಬೇಕಾದ ಅಂಶ ಅಂದರೆ ಹಿಂದಿನ ಸರ್ವೆಗಳಲ್ಲಿ Amit Shah ಅವರ ರೇಟಿಂಗ್ ಇಪ್ಪತ್ತೊಂಬತ್ತು ಪರ್ಸೆಂಟ್ ಇತ್ತು, ಯೋಗಿದು ಇಪ್ಪತ್ತೈದು ಪರ್ಸೆಂಟ್ ಇತ್ತು, ಗಡ್ಕರಿದು ಹದಿನಾರು ಪರ್ಸೆಂಟ್ ಇತ್ತು. ಈ ಸಲ ಟಾಪ್ ಮೂರರದ್ದು ಡೌನ್ ಆಗಿದೆ. ರಕ್ಷಣಾ ಮಂತ್ರಿ ರಾಜನಾಥ್ ಸಿಂಗ್ ಮತ್ತು ಕೃಷಿ ಮಂತ್ರಿ ಮಧ್ಯಪ್ರದೇಶ ಮಾಜಿ ಸಿಎಂ ಶಿವರಾಜ್ ಸಿಂಗ್ ಚೌಹಾಣ್ಗೂ ಐದೈದು ಪರ್ಸೆಂಟ್ ವೋಟ್ ಬಿದ್ದಿದೆ. ಸೊ BJP ಯಲ್ಲಿ ಮೋದಿಯವರ ಬಳಿಕ ಯಾರು ಅನ್ನೋದಕ್ಕೆ ದೊಡ್ಡ ಲಿಸ್ಟೇ ಉದ್ಭವ ಆಗಿದೆ. BJP ಒಳಗಡೆ ರೇಸ್ ಇದೆಯೋ ಇಲ್ಲೋ ಗೊತ್ತಿಲ್ಲ, ಜನ ಅಂತೂ ಇವ್ರನ್ನೆಲ್ಲ ಆ ರೀತಿ ಕಂಟೆಂಡರ್ಸ್ ಆಗಿ ನೋಡ್ತಾ ಇದ್ದಾರೆ. ಏನೋ ರಾಹುಲ್ ಪ್ರೊಫೈಲ್ ಬಿಲ್ಡ್ ಆಯ್ತಾ? ರಾಹುಲ್ ಮೇಲೆ ಮೂರ್ಮೂರು ಚುನಾವಣೆಯಲ್ಲಿ Congress ನ ಸೋಲಿಸಿದ ಆರೋಪ ಇತ್ತು. ಒಂದು ಪಕ್ಷವನ್ನ ಇಷ್ಟು ಹಳ್ಳ ಹಿಡಿಸಬೋದಾ, ಗಿನ್ನಿಸ್ ರೆಕಾರ್ಡ್ ಬುಕ್ಕಿಗೆ ಇವ್ರನ್ನ ಸೇರಿಸ್ಬಿಡ್ರಿ ಅಂತ ಪ್ರಪೋಸಲ್ ಇಡಲಾಗಿತ್ತು, ಕಾಲೆಳೆಯಲಾಗಿತ್ತು. ಆದರೆ ಅಚ್ಚರಿ ಅನ್ನೋ ರೀತಿಯಲ್ಲಿ ಈಗ ಸರ್ವೆಯಲ್ಲಿ ರಾಹುಲ್ ಪಾಪ್ಯುಲಾರಿಟಿಯಲ್ಲಿ ಎಂಟು ಪರ್ಸೆಂಟ್ ಜಂಪ್ ಆಗಿದೆ. ದೇಶಕ್ಕೆ ಮುಂದಿನ ಲೀಡರ್ ಯಾರಾಗಬೇಕು, ಮುಂದಿನ ಪಿ ಎಂ ಯಾರಾಗಬೇಕು ಅನ್ನೋ ಪ್ರಶ್ನೆಗೆ ಕಳೆದ ಫೆಬ್ರವರಿಯಲ್ಲಿ ರಾಹುಲ್ಗೆ ಬರೀ ಹದಿನಾಲ್ಕು ಪರ್ಸೆಂಟ್ ಮಾತ್ರ ರೇಟಿಂಗ್ ಸಿಕ್ಕಿತ್ತು. ಆದರೆ ಈಗ ವಿಪಕ್ಷ ನಾಯಕರಾದ ಮೇಲೆ ಇಪ್ಪತ್ತೆರಡು ಪರ್ಸೆಂಟಿಗೆ ರೀಚ್ ಆಗಿದೆ. ಸೇಮ್ ಟೈಮ್ ಮೋದಿ ಆರು ಪಾಯಿಂಟ್ ಕಳ್ಕೊಂಡಿದ್ದಾರೆ. ಈ ಮುಂಚಿನ ಸರ್ವೆಯಲ್ಲಿ ಐವತ್ತೈದು ಪರ್ಸೆಂಟ್ ರೇಟಿಂಗ್ ಇತ್ತು, ಈಗ ನಲವತ್ತೊಂಬತ್ತಕ್ಕೆ ಕುಸಿದಿದೆ.
ಬಟ್ ದೇಶಕ್ಕೆ ಉತ್ತಮ ನಾಯಕ ಯಾರು, ಮುಂದಿನ ಸಲ ಯಾರು ಪ್ರಧಾನಿ ಆಗಬೇಕು ಅನ್ನೋಕೆ ಮೂರು Election ಬಳಿಕವೂ ಇಲ್ಲಿ ಮತ್ತೆ ಜನ ಮೋದಿ ಹೆಸರನ್ನೇ ಹೆಸರಿಸಿರೋದು, ಅದು ಅರ್ಧದಷ್ಟು ಜನ ಚೂಸ್ ಮಾಡಿರೋದು ಮೆನ್ಷನ್ ಮಾಡಬೇಕಾಗಿರುವಂಥ ವಿಚಾರ. ಹಾಗಿದ್ರೆ ಜನಪ್ರಿಯ ಪ್ರಧಾನಿ ಯಾರು? ಇಲ್ಲೂ ಕೂಡ ನರೇಂದ್ರ ಮೋದಿ ಅವರೇ ಪಾಪ್ಯುಲರ್ ಪ್ರೈಮ್ ಮಿನಿಸ್ಟರ್ ಅಂತ ಕರೆಸ್ಕೊಂಡಿದ್ದಾರೆ. ಭಾರತದ ಇತಿಹಾಸದಲ್ಲಿ ಅತ್ಯಂತ ಜನಪ್ರಿಯ ಪ್ರಧಾನಿಗಳ ಪಟ್ಟಿಯಲ್ಲಿ ಶೇಕಡ ಐವತ್ತೊಂದರಷ್ಟು ರೇಟಿಂಗ್ ಮೋದಿಗೆ ಸಿಕ್ಕಿದೆ. ಕಳೆದ ಫೆಬ್ರವರಿಯಲ್ಲಿ ನಲವತ್ಮೂರರಷ್ಟಿತ್ತು. ಆದರೆ ಈ ಸಲ ಸಿಕ್ಕಿರೋ rating Mood of the Nation Survey ಯಲ್ಲಿ ಮೋದಿ ಅವರು ಪಡ್ಕೊಂಡ ಅತಿ ಹೆಚ್ಚು ಅಂಕ. ಅದನ್ನು ಬಿಟ್ಟರೆ ಶೇಕಡ ಹನ್ನೆರಡರಷ್ಟು ರೇಟಿಂಗ್ನೊಂದಿಗೆ ವಾಜಪೇಯಿ ಸೆಕೆಂಡ್ ಪ್ಲೇಸ್ನಲ್ಲಿದ್ದಾರೆ. ಮೂರನೇ ಸ್ಥಾನದಲ್ಲಿ ಯಾರು? ಮನಮೋಹನ್ ಸಿಂಗ್ ಇದ್ದಾರೆ. ಇಂದಿರಾ ಗಾಂಧಿ ಅವ್ರನ್ನ ಬೀಟ್ ಮಾಡಿ ಇದೇ ಮೊದಲ ಸಲ ದೇಶ ಕಂಡ ಮೂರನೇ ಜನಪ್ರಿಯ ಪ್ರೈಮ್ ಮಿನಿಸ್ಟರ್ ಅಂತ ಮನಮೋಹನ್ ಸಿಂಗ್ ಕರೆಸ್ಕೊಂಡಿದ್ದಾರೆ. ಅದಕ್ಕೆ ಏನು ಕಾರಣ ಅಂತ ಹೇಳಿದ್ರೆ, ಇಂದಿರಾ ಗಾಂಧಿ ಅವರು ಬಹಳ ಹಿಂದೆ ಇದ್ರು. ಆಗಿನ ಜನರೇಷನ್ ಇಂದಿರಾ ಗಾಂಧಿ ಅವರ ಆಡಳಿತ ನೋಡಿದವರು ಈಗ ಬಹುತೇಕ ಏಜ್ಡ್ ಆಗಿರ್ತಾರೆ, ವಯಸ್ಸಾಗಿರೋರಾಗಿರ್ತಾರೆ. ಈಗಿನ ಯೂತ್ ಲಾಸ್ಟ್ ಒಂದು ಇಪ್ಪತ್ಮೂರು ವರ್ಷದಲ್ಲಿ ನೋಡಿದವ್ರನ್ನ ಜಾಸ್ತಿ ನೆನಪಿಟ್ಕೊಂಡಿರ್ತಾರೆ. ಮನಮೋಹನ್ ಸಿಂಗ್ ಅವರು ಒಳ್ಳೆ ಎಕನಾಮಿಸ್ಟ್ ಆಗಿದ್ರು, ಒಳ್ಳೆ ಮನುಷ್ಯ ಆಗಿದ್ರು ಅನ್ನೋದು ಬಿಟ್ರೆ ಇಂದಿರಾ ಗಾಂಧಿ ಅವರಿಗಿಂತ ಬೆಟರ್ ಅಡ್ಮಿನಿಸ್ಟ್ರೇಟರ್ ಮತ್ತು ಪ್ರೈಮ್ ಮಿನಿಸ್ಟರ್ ಆಗಿದ್ರು ಅಂತ ಹೇಳೋದು ಸ್ವಲ್ಪ ಡಿಫಿಕಲ್ಟ್ ಅದು. ಆದರೂ ಕೂಡ ಈ Survey ಪ್ರಕಾರ ಇಂದಿರಾ ಗಾಂಧಿ ಅವರಿಗೆ ಹತ್ತು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಬಂದರೆ ಮನಮೋಹನ್ ಸಿಂಗ್ ಅವರಿಗೆ ಹನ್ನೊಂದು ಪಾಯಿಂಟ್ ಆರು ಪರ್ಸೆಂಟ್ ರೇಟಿಂಗ್ ಬಂದಿದೆ. ಸೊ ಈ ಪಟ್ಟಿಯಲ್ಲಿ ನರೇಂದ್ರ ಮೋದಿ ಅವರು ಮತ್ತೆ ಟಾಪ್ನಲ್ಲಿ ಬಂದರೂ ಕೂಡ ಮೊದಲಿನ ರಿದಮ್ ಹಾಗೆ ಉಳ್ಕೊಂಡಿದ್ಯಾ, ಸ್ವಲ್ಪ ಡೌನ್ ಆಗಿದ್ಯಾ, ಅದು ಕೂಡ ನೋಡಬೇಕಲ್ಲ. ಕಳೆದ ಫೆಬ್ರವರಿಯಲ್ಲಿ ಅರವತ್ತು ಪಾಯಿಂಟ್ ಐದು ಪರ್ಸೆಂಟ್ ಜನ ಅವರ ಕೆಲಸ ಸೂಪರ್ ವಂಡರ್ಫುಲ್ ಅಂತ ಹೇಳಿದ್ರು. ಈಗ ಆ ತರ ಹೇಳೋರ ಸಂಖ್ಯೆ, ವಂಡರ್ಫುಲ್ ಸೂಪರ್ ಅನ್ನೋರ ಸಂಖ್ಯೆ ಐವತ್ತೆಂಟು ಪಾಯಿಂಟ್ ಆರು ಪರ್ಸೆಂಟ್ಗೆ ಡೌನ್ ಆಗಿದೆ. ಈಗ ಚುನಾವಣೆ ನಡೆದರೆ ಗೆಲ್ಲೋದು ಯಾರು? ಈ ಪ್ರಶ್ನೆಗೆ BJP ಮತ್ತು NDA ಗೆ ಮುನ್ನಡೆ ಸಿಕ್ಕಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ BJP ಇನ್ನೂರ ನಲವತ್ತು ಗೆದ್ದಿತ್ತು, NDA ಇನ್ನೂರ ತೊಂಬತ್ಮೂರು ಗೆದ್ದಿತ್ತು. ಬಟ್ ಈಗ ಚುನಾವಣೆ ನಡೆದರೆ NDA ಗೆ ಇನ್ನೂರ ತೊಂಬತ್ತೊಂಬತ್ತು ಸೀಟ್ ಸಿಗುತ್ತೆ. BJP ನಾಲ್ಕು ಸೀಟ್ ಹೆಚ್ಚಿಸಿಕೊಂಡು ಇನ್ನೂರ ನಲವತ್ನಾಲ್ಕಕ್ಕೆ ಏರಿಕೆಯಾಗುತ್ತೆ ಅಂತ ಹೇಳಿದೆ. ಸೇಮ್ ಟೈಮ್ Congress ತೊಂಬತ್ತೊಂಬತ್ತರಿಂದ ನೂರ ಆರು ಸೀಟಿಗೆ ಏರಿಕೆಯಾಗಬಹುದು ಅಂತ ಹೇಳಿದೆ. ಆದರೆ ಒಟ್ಟಾರೆ I N D I A ಕೂಟ ತಗೊಂಡ್ರೆ ಒಂದು ಸೀಟ್ ಕಮ್ಮಿನೇ ಆಗುತ್ತೆ, ಇನ್ನೂರ ಮೂವತ್ಮೂರಕ್ಕೆ ಕುಸಿತಾರೆ ಅಂತ Survey ಹೇಳಿದೆ. ವೋಟ್ ಶೇರಲ್ಲಿ NDA ನಲವತ್ನಾಲ್ಕು ಪರ್ಸೆಂಟ್ ಪಡೆಯುತ್ತೆ, ಅಂದರೆ ಕಳೆದ ಸಲಕ್ಕಿಂತ ಒಂದು ಪರ್ಸೆಂಟ್ ಜಾಸ್ತಿ. ಈ ಪೈಕಿ BJP ಒಂದೇ ಮೂವತ್ತೆಂಟು ಪರ್ಸೆಂಟ್ ಪಡೆಯುತ್ತೆ, ಕಳೆದ ಸಲಕ್ಕಿಂತ ಹೆಚ್ಚು ಕಮ್ಮಿ ಎರಡು ಪರ್ಸೆಂಟ್ ಜಾಸ್ತಿ ಆಗುತ್ತೆ. ಹಾಗೆ I N D I A ಕೂಟ ನಲವತ್ತು ಪರ್ಸೆಂಟ್ ಅಲ್ಲೇ ಉಳ್ಕೊಳ್ಳುತ್ತೆ, ಇತರರು ಹದಿನಾರು ಪರ್ಸೆಂಟ್ ವೋಟ್ ಶೇರ್ ಪಡಿತಾರೆ ಅಂತ ಹೇಳಿದೆ. ಇನ್ನು Congress ತನ್ನ ವೋಟ್ ಶೇರನ್ನು ಇಪ್ಪತ್ತೊಂದರಿಂದ ಇಪ್ಪತ್ತೈದಕ್ಕೆ ಏರಿಸಬಹುದು ಅಂತ ಕೂಡ ಸಮೀಕ್ಷೆ ಹೇಳಿದೆ. ಇನ್ನು ಮುಂದಿನ ಚುನಾವಣೆಗಳಲ್ಲಿ ಏನಾಗುತ್ತೆ ಸ್ನೇಹಿತರೆ? ದೇಶದಲ್ಲಿ ಮುಂದೆ ಹಲವಾರು ಚುನಾವಣೆಗಳಿವೆ. ಇದು ಮೋದಿ ಪಾಲಿಗೆ, ಅವರ ಸರ್ಕಾರದ ಪಾಲಿಗೆ ಮುಂದಿನ ಐದು ವರ್ಷ ಹೇಗಿರುತ್ತೆ ಅನ್ನೋದಕ್ಕೆ ಒಂದು ರೀತಿ ಭವಿಷ್ಯವಾಣಿ ನುಡಿಯುವಂತ ಎಲೆಕ್ಷನ್ಸ್ ಈ ಅಸೆಂಬ್ಲಿ ಎಲೆಕ್ಷನ್ಸ್. ಇಲ್ಲೊಂದು ವೇಳೆ ಗೆದ್ದು ಬಿಟ್ರೆ ಕೇಂದ್ರದಲ್ಲಿ ಪೂರ್ಣ ಬಹುಮತ ಇಲ್ಲಾಂದ್ರೂ ಕೂಡ ಮೋದಿ ಅವರ ಪೊಸಿಷನ್ ಗಟ್ಟಿಯಾಗುತ್ತೆ, ಅವ್ರು ಅಂದ್ಕೊಂಡ ಕೆಲಸವನ್ನ ಮಾಡೋಕೆ ಬಲ ಬರುತ್ತೆ. ಇಲ್ಲಾಂದ್ರೆ ಇಲ್ಲೆಲ್ಲ ಸೋತ್ರೆ, ಈ ಅಸೆಂಬ್ಲಿ Election ಅಲ್ಲಿ ಸೋತ್ರೆ ಅವರು ಇನ್ನಷ್ಟು ವೀಕ್ ಆಗ್ತಾರೆ, ಕೇಂದ್ರದಲ್ಲಿ ಅವರ ಸರ್ಕಾರ ವೀಕ್ ಗವರ್ಮೆಂಟ್ ಆಗ್ಬಿಡುತ್ತೆ. ಅದರಲ್ಲಿ ಮೊದಲನೇದಾಗಿ ಇಂಪಾರ್ಟೆಂಟ್ ರಾಜ್ಯ, ಪಾರ್ಲಿಮೆಂಟ್ಗೆ ಅತಿ ಹೆಚ್ಚು ಎಂಪಿಗಳನ್ನ ಕಳಿಸ್ಕೊಳ್ಳೋ ಎರಡನೇ ಅತಿ ದೊಡ್ಡ ರಾಜ್ಯ ಆಫ್ಟರ್ ಉತ್ತರ ಪ್ರದೇಶ್ ಮಹಾರಾಷ್ಟ್ರ. ಅಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಜನ ತೃಪ್ತಿ ಇದೆ ಅಂತ ಹೇಳಿದ್ದಾರೆ ರಾಜ್ಯ ಸರ್ಕಾರದ ಬಗ್ಗೆ, ಶಿಂದೆ BJP ಸರ್ಕಾರದ ಬಗ್ಗೆ. ಮೂವತ್ನಾಲ್ಕು ಪರ್ಸೆಂಟ್ ಜನ ಸ್ವಲ್ಪ ತೃಪ್ತಿ ಇದೆ ಅಂತ ಹೇಳಿದ್ದಾರೆ, ಸ್ವಲ್ಪ ಅಸಮಾಧಾನ ಅಂತ ಹೇಳಿದ್ದಾರೆ. ಮೂವತ್ಮೂರು ಪರ್ಸೆಂಟ್ ಜನ ಪೂರ್ಣವಾಗಿ ಅಸಮಾಧಾನ ಇದೆ ಅಂತ ಹೇಳಿದ್ದಾರೆ. ಸೇಮ್ ಟೈಮ್ ಈಗ ಮಹಾರಾಷ್ಟ್ರದಲ್ಲಿ ಲೋಕಸಭಾ ಚುನಾವಣೆ ಆಗಿದ್ದಿದ್ದರೆ BJP ಕಳೆದ ಸಲಕ್ಕಿಂತ ಮೂರು ಸೀಟ್ ಜಾಸ್ತಿ ಪಡೆದು ಹನ್ನೆರಡಕ್ಕೆ ಹೋಗಬಹುದು.
Congress ಹದಿಮೂರರಿಂದ ಹದಿನಾರಕ್ಕೆ ಮುಟ್ಟಬಹುದು ಅಂತ ಹೇಳಲಾಗಿದೆ. ಅಂದ್ರೆ ಇಬ್ಬರದ್ದು BJP Congress ಇಬ್ಬರದ್ದು ಜಾಸ್ತಿ ಆಗುತ್ತೆ, ಉಳಿದೋದು ಕಮ್ಮಿ ಆಗುತ್ತೆ ಅಂತ. ಹೀಗಾಗಿ ಈ ಸಲದ ವಿಧಾನಸಭಾ ಚುನಾವಣೆಯಲ್ಲಿ NDA ಮತ್ತು I N D I A ನಡುವೆ ಜಿದ್ದಾಜಿದ್ದಿನ ಹೋರಾಟ ಇರೋದಂತೂ ಸ್ಪಷ್ಟ. ಯಾಕಂದ್ರೆ ವೋಟ್ ಶೇರ್ ವೈಸ್ ನೋಡಿದಾಗ ಈ ಕ್ಷಣಕ್ಕೆ ಚುನಾವಣೆ ನಡೆದ್ರೆ NDA ಗಿಂತ BJP ಕೂಟಕ್ಕಿಂತ I N D A ಕೂಟದ್ದೇ ಸ್ವಲ್ಪ ಎಡ್ಜ್ ಇದೆ, ಅವರಿಗೆ ಸ್ವಲ್ಪ ಜಾಸ್ತಿ ಚಾನ್ಸ್ ಇದೆ ಅಂತ ಈ Survey ಹೇಳ್ತಾ ಇದೆ. ಇನ್ನು ಹರಿಯಾಣದ ಕಡೆಗೆ ಬಂದ್ರೆ ಅಲ್ಲೂ ಕೂಡ NDA ಸರ್ಕಾರ ಇದೆ. ಸಿಎಂ ನಯಾಬ್ ಸಿಂಗ್ ಸೈನಿ ಸರ್ಕಾರದ ಬಗ್ಗೆ ನಲವತ್ತು ಪರ್ಸೆಂಟ್ ಜನ ಅತೃಪ್ತಿ ವ್ಯಕ್ತಪಡಿಸಿದ್ದಾರೆ. ಇಪ್ಪತ್ತೆರಡು ಪರ್ಸೆಂಟ್ ಜನ ಮಾತ್ರ ತೃಪ್ತಿಯನ್ನು ವ್ಯಕ್ತಪಡಿಸಿದ್ದಾರೆ BJP ಸರ್ಕಾರದ ಬಗ್ಗೆ. ಹತ್ತೊಂಬತ್ತು ಪರ್ಸೆಂಟ್ ಜನ ಸ್ವಲ್ಪ ಮಾತ್ರ ಅಸಮಾಧಾನ ಇದೆ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಈಗ ಲೋಕಸಭಾ ಚುನಾವಣೆ ನಡೆದಿದ್ರೆ ಹತ್ತು ಸೀಟ್ಗಳ ಪೈಕಿ BJP ಐದರಿಂದ ನಾಲ್ಕು ಸೀಟಿಗೆ ಕುಸಿಬಹುದು, Congress ಐದರಿಂದ ಆರಕ್ಕೆ ಏರಬಹುದು ಅನ್ನೋ ಲೆಕ್ಕಾಚಾರವನ್ನ ಈ Survey ಹೇಳ್ತಾ ಇದೆ. ಸೊ ಅಪ್ಕಮಿಂಗ್ ಅಸೆಂಬ್ಲಿ Election ಅಲ್ಲಿ ಹರಿಯಾಣದಲ್ಲೂ BJP ಗೆ ಕಬ್ಬಿಣದ ಕಡಲೆ ಇದೆ. ಇನ್ನು ಜಮ್ಮು ಕಾಶ್ಮೀರದಲ್ಲೂ ಕೂಡ ಶೀಘ್ರ Election ನಡೆಯುತ್ತೆ. ಅಲ್ಲಿ ಸದ್ಯ ಇಪ್ಪತ್ತೈದು ಪರ್ಸೆಂಟ್ ಜನ BJP ಪರ, ನಲವತ್ತು ಪರ್ಸೆಂಟ್ ಜನ I N D I A ಪರ ಹಾಗೂ ಮೂವತ್ತೈದು ಪರ್ಸೆಂಟ್ ಜನ ಪಿ ಡಿ ಪಿ ಪರ ಇದ್ದಾರೆ ಅಂತ ಸಮೀಕ್ಷೆ ಹೇಳಿದೆ. ಈಗ ಒಂದು ವೇಳೆ ಲೋಕಸಭಾ ಚುನಾವಣೆ ಇವಾಗ ನಡೆದರೆ ಪಿ ಡಿ ಪಿಯಲ್ಲಿ ಅಕೌಂಟ್ ಓಪನ್ ಮಾಡಿ ಒಂದು ಸೀಟ್ ಗೆಲ್ಲಬಹುದು ಅಂತ ಸಮೀಕ್ಷೆ ಹೇಳಿದೆ. ಇದೇ ವೇಳೆ BJP ಎರಡು, ಎನ್ ಸಿ ಎರಡು ಗೆಲ್ಲಬಹುದು ಅಂತ ಅಂದಾಜು ಮಾಡಿದೆ. ಏನೋ ಜಾರ್ಖಂಡ್, ಇಲ್ಲೂ ಕೂಡ ಚುನಾವಣೆ ಇದೆ ಇದೇ ವರ್ಷ. ಜಾರ್ಖಂಡ್ನಲ್ಲಿ ಸಿಕ್ಕಾಪಟ್ಟೆ ರಾಜಕೀಯ ಬೆಳವಣಿಗೆಗಳಾಗ್ತಾ ಇದೆ. ಮಾಜಿ C M Champai Soren J M M ಪಕ್ಷವನ್ನು ಬಿಟ್ಟಿದ್ದಾರೆ. ಹೇಮಂತ್ ಸೊರೇನ್ ಜೈಲಿಗೆ ಹೋಗಿ ಮತ್ತೆ ಸಿಎಂ ಆಗಿದ್ದಾರೆ. BJP ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಒಂದು ಮಟ್ಟಿಗೆ ಸ್ಟ್ರೆಂತನ್ನು ತೋರಿಸಿದೆ. ಸೊ ಈ ಬಾರಿ ಕೂಡ ಅದು ಚೇಂಜ್ ಆಗಲ್ಲ ಅಂತ ಸಮೀಕ್ಷೆ ಹೇಳಿದೆ. ಇವತ್ತು ಚುನಾವಣೆ ನಡೆದರೆ ಹದಿನಾಲ್ಕರಲ್ಲಿ ಹನ್ನೊಂದು NDA ಗೆಲ್ಲುತ್ತೆ, ಅಂದರೆ ಲಾಸ್ಟ್ ಟೈಮ್ಗಿಂತ ಇನ್ನೆರಡು ಜಾಸ್ತಿ ಆಗುತ್ತೆ. ಹಾಗೆ ಮೂರರಲ್ಲಿ ಮಾತ್ರ ವಿಪಕ್ಷಗಳು ಗೆಲ್ತವೆ, ಅಂದರೆ ಎರಡು ಕಮ್ಮಿ ಆಗುತ್ತೆ ಅಂತ Survey ಹೇಳಿದೆ. ಜೊತೆಗೆ ಹೇಮಂತ್ ಸೊರೇನ್ ಸರ್ಕಾರದ ಬಗ್ಗೆ ಇಪ್ಪತ್ತೈದು ಪರ್ಸೆಂಟ್ ಜನ ಮಾತ್ರ ತೃಪ್ತಿ ಇದೆ ಅಂತ ಹೇಳಿದ್ದಾರೆ. ಮೂವತ್ತು ಪರ್ಸೆಂಟ್ ಜನ ಸ್ವಲ್ಪ ಅಸಮಾಧಾನ, ಸ್ವಲ್ಪ ತೃಪ್ತಿ ಅಂತ ಹೇಳಿದ್ದಾರೆ. ಮೂವತ್ತೈದು ಪರ್ಸೆಂಟ್ ಜನ ಕಂಪ್ಲೀಟ್ ಅತೃಪ್ತಿ ಅಂತ ಹೇಳಿದ್ದಾರೆ. ದೇಶದ ಜನಪ್ರಿಯ ಸಿಎಂ ಯಾರು? ಇನ್ನು ಸರ್ವೆಯಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಮುಖಭಂಗದ ನಡುವೆ ಕೂಡ Yogi Adityanath ದೇಶದ ಅತ್ಯಂತ ಜನಪ್ರಿಯ ಸಿಎಂ ಆಗಿದ್ದಾರೆ. ಮೂವತ್ಮೂರು ಪಾಯಿಂಟ್ ಎರಡು ಪರ್ಸೆಂಟ್ ರೇಟಿಂಗ್ ಇದೆ. ಅಬಕಾರಿ ಹಗರಣದಲ್ಲಿ ಸಿಕ್ಕಾಕೊಂಡಿರೋ ಕೇಜ್ರಿವಾಲ್ ಹದಿಮೂರು ಪಾಯಿಂಟ್ ಎಂಟು ಪರ್ಸೆಂಟ್ ರೇಟಿಂಗ್ನೊಂದಿಗೆ ಸೆಕೆಂಡ್ ಮೋಸ್ಟ್ ಪಾಪ್ಯುಲರ್ ಸಿಎಂ ಆಗಿದ್ದಾರೆ. ಕಾನೂನು ಸುವ್ಯವಸ್ಥೆ ಸರಿಯಿಲ್ಲ ಅನ್ನೋ ವಾತಾವರಣದ ನಡುವೆ ಕೂಡ ಪಶ್ಚಿಮ ಬಂಗಾಳ ಸಿಎಂ ಮಮತಾ ಬ್ಯಾನರ್ಜಿ ಒಂಬತ್ತು ಪಾಯಿಂಟ್ ಒಂದು ಪರ್ಸೆಂಟ್ ರೇಟಿಂಗ್ ಪಡೆದು ಮೂರನೇ ಸ್ಥಾನದಲ್ಲಿದ್ದಾರೆ. ಎಂ ಕೆ ಸ್ಟಾಲಿನ್ ನಾಲ್ಕು ಪಾಯಿಂಟ್ ಏಳು ಪರ್ಸೆಂಟ್ ರೇಟಿಂಗ್, ಚಂದ್ರಬಾಬು ನಾಯ್ಡು ನಾಲ್ಕು ಪಾಯಿಂಟ್ ಆರು ಪರ್ಸೆಂಟ್ ರೇಟಿಂಗ್ ಹೊಂದಿ ಟಾಪ್ ಐದರ ಒಳಗಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು Mood Of The Nation ಅಲ್ಲಿ ಕಂಡು ಬಂದಂತಹ ಹೈಲೈಟ್ಸ್. ಅಂದ ಹಾಗೆ ಈ ಸರ್ವೆಯನ್ನ ಸಿ ವೋಟರ್ ಮತ್ತು INDIA ಟುಡೇ ಎರಡೂ ಸೇರಿ ನಡೆಸಿದಾವೆ. ಜುಲೈ ಹದಿನೈದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಆಗಸ್ಟ್ ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ಇದನ್ನು ನಡೆಸಲಾಗಿತ್ತು. ಜನರ ಮನಸ್ಥಿತಿ ಹೇಗಿದೆ ಅಂತ ಇದರಲ್ಲಿ ಹೇಳಿದ್ದಾರೆ ಇವರು. ದೇಶದ ಎಲ್ಲ ಲೋಕಸಭಾ ಕ್ಷೇತ್ರಗಳಿಗೆ ವಿಸಿಟ್ ಮಾಡಿ ನಲವತ್ತೂವರೆ ಸಾವಿರ ಜನರ ಒಪಿನಿಯನ್ ತಗೊಂಡು ಇಂಟರ್ವ್ಯೂ ಮಾಡಿ ಈ Survey ನಡೆಸಲಾಗಿದೆ ಅನ್ನೋ ಡೇಟಾವನ್ನು ಕೂಡ ಸಂಸ್ಥೆಯವರು ನೀಡಿದ್ದಾರೆ. Thank you so much. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.